ಸರಸ್ವತಿ, ಸರಸ್ವತಿ.
ಏನಪ್ಪ ತಪತಿ ತಪತಿ ಅಂತವಳಿ? ಏನ್ ನಗು?
ಸರಸ್ವತಿ, ಕೈಲಾಶ್ನು ಫೋನ್ ಮಾಡಿದ ಅಪ್ಪ, ಇವತ್ತು ಸಾಯಂಕಾಲ ಸ್ಕೂಲಾಗೆ ಫಂಕ್ಷನ್ ಐತೆ, ಅಮ್ಮನ ಕರ್ಕೊಂಡು ಬಾ ಅಂತ.
ಇವಾಗ ಇಷ್ಟ ತಾಯಿ ಆಗ್ಬಿಟ್ಟದೆ, ನಾವು ಬೆಂಗಳೂರಿಗೆ ಹೋಗೋದೆ ಅವಾಗ.
ಇಲ್ಲ ಬಾ ಸರಸ್ವತಿ, ಬೇಗ ಹೋಗ್ಬೋದು, ಅಲ್ಲೇ ಇದ್ಬಿಟ್ಟು ಬೆಳಗ್ಗೆನೇ ಬಂದ್ಬಿಡೋದಂತೆ.
ನೀನು ಹೋಯ್ತು ಬಾಗು ನಗು, ನಾನು ಇನ್ನೊಂದ್ಸತಿ ಬರ್ತೀನಿ.
ಇಲ್ಲ ಬಾ, ನಾನಿದ್ದೀನಲ್ಲ, ಬಾ. ಫಂಕ್ಷನ್ ನೋಡ್ಕೊಂಡು ಊಟ ಮಾಡ್ಕೊಂಡು ಅಲ್ಲೇ ಇದ್ಬಿಟ್ಟು ಬೆಳಗ್ಗೆನೇ ಬಂದ್ಬಿಡೋಣ ನನ್ನ ಸ್ಕೂಲ್ ಟೈಮ್ಗ.
ಅದ ಅಂಗಡಿ ಬೇಡ ಬತ್ತೆ ಹಾಕೊಂಬರ್ತೀನಿ ನೀರು.
ಬೇಡ ಬೇಡ, ಇದೇ ಬಟ್ಟೆಗೆ ಸೂಪರ್ ಆಗಿದೆಯಾ. ಹೆಂಗಿದ್ಯಾ ನೀನು? ಸೂಪರ್ ಹೀರೋಯಿನ್ ಇದ್ದಂಗಿದ್ಯಾ. ಹ್ಞೂ, KGF 3ಗೆ ನೀನೇ ಹೀರೋಯಿನ್ನು.
ನನಗ ಹೀರೋ ಅನ್ನೋ ಆತ ಏನಿಲ್ಲ ನಗು, ಆತ ಏನಿಲ್ಲ. ಇವಾಗ ಹೋದನಾ?
ಹ್ಞೂ, ಹೋಗದೆ. ಅಲ್ಲೇ ಗೇಟಿಗೆ ಗಾಡಿ ನಿಲ್ಲಿಸ್ಬಿಟ್ಟು ಬಸ್ಗೆ ಹೋಗ್ಬಿಡೋಣ ಬಾ, ಬಾಧೆ ಇರಲ್ಲ.
ಹ್ಞೂ, ತಡಿ ನಡಿ ಹೋಣ. ಇನ್ನು ನೀನು ಕೇಳ ಮೇಲೆ ಇನ್ಯಾಕ? ಅದೇನೋ ಇದ್ದಿದ್ದಂಗೆ ನನ್ನ ಫೋನ್ ಮಾರಿನು, ನಂಗೆ ಏನು ಹೇಳೇ ಇಲ್ಲ ಕೈಲಾಸು.
ಇಲ್ಲ ಇಲ್ಲ, ನಿಂಗೆ ಫೋನ್ ಮಾಡಿದ್ನ? ಹಂಗಾರೆ ನಿಂಗೆ ಫೋನ್ ಮಾಡಿಲ್ಲ?
ಇಲ್ಲ, ಮಾಡಿಲ್ಲ.
ಹ್ಞೂ ಸರಿ ಬಾ. ನನಗೆ ಫೋನ್ ಮಾಡಿದ್ರೆ ನೀನು ಫೋನ್ ಮಾಡಿದ್ರೇನೋ? ನನಗೂ ಈ ಕಾರುಣ್ಯ ವಿಷಯದಾಗೆ ತಲೆ ಕೆಟ್ಟೋಗ್ಬಿಟ್ಟೈತೆ, ಒಂದು ಸ್ವಲ್ಪ ಹೊತ್ತು ಖುಷಿನಾದರೂ ಸಿಗಲಿ.
ಹಂಗಾರೆ ಬೇಡ ಬತ್ತೆ ಹಾಕೊಳೋದು ಬೇಡ.
ಬೇಡ ಬೇಡ, ಬಾ.
ಹ್ಞೂ ಸರಿ ಆತು ನರಿ.
ಅಮ್ಮ ಅಮ್ಮ ಅಮ್ಮ, ಏನೇ ಚರಣ್ಯ ಬಾಯಲ್ಲಿ? ಏಯ್, ಯಾರೇ ಇವನು? ಅದ್ಯಾಕೆ ಇವಾಗ ಪಕ್ಕದಾಗ ಹಂಗೆ ನಿಂತ್ಕೊಂಡಿದ್ಯಾ? ಬಾರ ಈ ಕಡೆ. ಏ ಚರಣ್ಯ, ಅಮ್ಮ ಯಾರಂತ ಹೇಳಮ್ಮ ನೋಡೋಣ, ಯಾರಂತ ಹೇಳು ನೋಡೋಣ. ಯಾರೇ ಇದು? ನನಗೆ ಸುಮ್ಮನೆ ಕೋಪ ಬರ್ಸ್ಬೇಡ, ಯಾರಂತ ಹೇಳು.
ಆಂಟಿ, ನಾನಂಟಿ ಕೈಲಾಶು.
ಕೈಲಾಸು ಶಾನ್ ಬೊಗ್ರು ಮೊಮ್ಮಗನು, ಸರಸ್ವತಿ ಮಗನ್ ತಾನೆ?
ಓ, ಜ್ಞಾಪಕ ಇಟ್ಕೊಂಡಿದ್ದೀರಲ್ಲ ಆಂಟಿ.
ಚೆನ್ನಾಗಿದ್ದೀನಪ್ಪ ಕೈಲಾಸು.
ಹ್ಞೂ ಆಂಟಿ, ಚೆನ್ನಾಗಿದ್ದೀನಿ.
ಏನು ಕೆಲಸ ಮಾಡ್ತಾ ಇರೋದು ನೀನು?
ಇಲ್ಲೇ ಹೈಸ್ಕೂಲ್ ಟೀಚರಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಹೌದಾ? ನಾನು ಗಾಬರಿ ಆಗೋಗ್ಬಿಟ್ಟೆ ಇವಳು ಬಂದು ಕೈ ಹಿಡ್ಕೊಂಡು ನಿಂತ್ಕೊಂಡಿದ್ದಕ್ಕೆ, ಯಾರೋ ಏನೋ ಅಂತನ್ಬಿಟ್ಟು. ಎಷ್ಟು ದೊಡ್ಡವನಾಗ್ಬಿಟ್ಟಿದೆ ಕೈಲಾಸು, ಚಿಕ್ಕ ಹುಡುಗನಾಗ ನೋಡಿದ್ ನಿನ್ನನ್ನ.
ಚೆನ್ನಾಗಿದ್ದೀರಾ ಆಂಟಿ?
ಹ್ಞೂ, ನಾನು ಚೆನ್ನಾಗಿದ್ದೀನಪ್ಪ. ಈ ತರಳೆ ಎಲ್ಲಿ ಸಿಕ್ಕಿದ್ಲು ನಿನಗೆ?
ಇಲ್ಲ, ಸ್ಕೂಲ್ ಹತ್ರ ಆವಾಗ ಅವಾಗ ಮೀಟ್ ಮಾಡ್ತಾ ಇದ್ರಿ, ಅಲ್ಲೇ ಅಲ್ವಾ ಆಫೀಸ್ ಇರೋದು. ಅದಕ್ಕೆ ಇವತ್ತು ಬಾ ಮನೆಗೆ ಹೋಗೋಣ, ನಮ್ಮಮ್ಮಗೆ ಸರ್ಪ್ರೈಸ್ ಕೊಡ್ತೀನಿ ಅಂತ ಹೇಳಿದ್ಲು. ಇನ್ನೂ ಸ್ವಲ್ಪ ಆಟ ಆಡ್ಸೋಣ ಅಂತ ಅನ್ಕೊಂಡೆ, ನೀವು ಕೋಪ ಮಾಡ್ಕೊಂಡಿದ್ದು ನೋಡಿ ನನಗೂ ಒಂದು ಸ್ವಲ್ಪ ಭಯ ಆಯಿತು, ಅದಕ್ಕೆ ಇರೋ ವಿಷಯ ಹೇಳ್ಬಿಟ್ಟೆ.
ನೋಡಪ್ಪ, ಈ ಕೆಲಸ ಮಾಡ್ತಾಳೆ ನೋಡು. ಅಲ್ಲ, ಹೇಳ್ಬೇಕು ತಾನೇ ಕೈಲಾಸು ಅಂತ? ಹೇಳಿದಿದ್ರೆ ನಿಂಗೆ ಕೋಪ ಬರ್ತಾಯ್ತಾ? ಹಾಂ, ನಿಮ್ಮ ಅಮ್ಮನೆಲ್ಲ ಚೆನ್ನಾಗವ್ರಪ್ಪ? ಕಾರುಣ್ಯ, ನಿಮ್ಮ ಅಮ್ಮನು ನಿಮ್ಮಪ್ಪನು ಎಲ್ಲರೂ ಚೆನ್ನಾಗವ್ರಾ?
ಹ್ಞೂ ಆಂಟಿ, ಎಲ್ಲರೂ ಚೆನ್ನಾಗಿದ್ದಾರೆ ಆಂಟಿ.
ಕೂತ್ಕೋ ಕೈಲಾಸು. ಹೆಂಗೋ ಗೌರ್ಮೆಂಟ್ ಕೆಲಸ ತಗೊಂಬಿಟ್ಟಲ್ಲಪ್ಪ ನೋಡು, ನೀವೆಲ್ಲ ಎಷ್ಟು ಅದೃಷ್ಟವಂತರು. ಹಾಂ, ಎಲ್ಲರಿಗೂ ಗೌರ್ಮೆಂಟ್ ಕೆಲಸನೇ. ಈ ಕಡೆ ರಾಮು ಬೇರೆ ಏನೋ ಎಕ್ಸಾಮ್ ಬರ್ತಾವನಂತೆ. ಇದು ಆದಿಶಂಕರ್ನಿಗೂ ಕೆಲಸ ಸಿಕ್ತು, ನಿನಗೂ ಕೆಲಸ ಸಿಕ್ಕೈತೆ. ಕಾರುಣ್ಯ ಲಾಯರು, ನೀವೆಲ್ಲ ಅದೃಷ್ಟವಂತರಪ್ಪ. ಶಾನ್ಭೋಗ್ರ ಕುಟುಂಬ ಅಂದರೆ ಹಂಗೆ.
ಹ್ಞೂ ಆಂಟಿ, ನಮ್ಮ ತಾತರು ಮಾಡಿರೋ ಪೂರ್ವ ಪುಣ್ಯ, ಇವತ್ತು ನಾವೆಲ್ಲರೂ ಚೆನ್ನಾಗಿದ್ದೀರಾ ಆಂಟಿ.
ಚೆನ್ನಾಗಿರಪ್ಪ, ನೂರು ಕಾಲ ಚೆನ್ನಾಗಿರು. ಇವಳೇ ನಿನ್ನ ತಲೆ ತಿಂತಾ ಇರ್ತಾಳೆ ಅವಾಗವಾಗ.
<laughs> ಏನೂ ಇಲ್ಲ ಆಂಟಿ, ಯಾವಾಗಾದ್ರೂ ಇಬ್ಬರು ಜೊತೆಯಲ್ಲಿ ಕಾಫಿ ಕುಡಿಯೋಕೆ ಹೋಗ್ತೀರಿ. ಇವಾಗ ಕೆಲ್ಸಕ್ಕೆ ಬಂದಿರ್ಲಿಲ್ವಲ್ಲ ಒಂದು ತಿಂಗಳಿಂದ, ಅದಕ್ಕೆ ಇವತ್ತು ಬಂದಿದ್ಲು, ಮಾತಾಡಿಸ್ದೆ. ಬಾ ಮನೆಗೆ ಹೋಗೋಣ ಅಂತ ಕರ್ಕೊಂಬಂದ್ಲು. ಇನ್ನೇನು ಆಂಟಿ ವಿಶೇಷ?
ಏನಾಯ್ತಪ್ಪ?
ನಮ್ಮ ಚಂದನ್ಗೂ ಮದುವೆ ಆಯಿತು. ಇನ್ನು ನಮ್ಮ ಚರಣ್ಯಗೂ ಎಲ್ಲಾದರೂ ಒಂದು ಒಳ್ಳೆ ಗಂಡು ನೋಡಿ ಮದುವೆ ಮಾಡಬೇಕು. ಯಾವುದೇ ಒಂದು ದೊಡ್ಡ ವಿಶೇಷ ನಮಗೆ. ಎಂಥ ಹುಡುಗನ ಹುಡುಕ್ತೀಯಮ್ಮ? ಹುಡ್ಕಣ ಹುಡ್ಕಣ, ಯಾವ್ದಾದ್ರು ಒಳ್ಳೆ ಕೆಲಸದಾಗಿರೋ ಹುಡುಗನ. ಯಾಕೆ ಕೈಲಾಸು ಕೆಲಸದಲ್ಲಿಲ್ಲ? ಅಯ್ಯೋ, ಅವರಲ್ಲಿ ನಾವೆಲ್ಲಿ ನಮ್ಮ ಅವ್ರ ತಾತನ ಒಪ್ಪಬೇಕಲ್ಲ. ತಾತನ ಬಗ್ಗೆ ಆಲೋಚನೆ ಯಾಕೆ ಮಾಡ್ಬೇಕಮ್ಮ? ತಾತಂದು ಮುಗೀತು, ಇನ್ನೆಲ್ಲ ಕೈಲಾಸೆ. ಹಂಗೆಲ್ಲ ಮಾತಾಡಬಾರ್ದು, ತಪ್ಪು. ಸಾಕಿ ಬೆಳೆಸ್ತೋರು ಅವರು, ಅವ್ರ ಮಾತು ಕೇಳಬೇಕು.
ಆ ಥರ ಏನೂ ಇಲ್ಲ ಆಂಟಿ, ನಮ್ಮಮ್ಮ ನಮ್ಮಪ್ಪ ಒಪ್ಪಿದ್ರೆ ಸಾಕು.
ಹೋಗೇನು ಆವಾಗ ಇಬ್ರು ಮಾತಾಡ್ಕೊಂಡಿದ್ದೀರೇ? ಹಾಂ, ಇಬ್ರು ಮಾತಾಡ್ಕೊಂಡೆ ಬಂದಂಗಿದ್ದೀರಿ. ಏನು ಸಮಾಚಾರ ನೀವಿಬ್ರದ್ದು ಕೈಲಾಸು?
ಹಂಗೇನಿಲ್ಲ ಆಂಟಿ.
ಒಂದ್ಸರಿ ನಿಮ್ಮಪ್ಪ ನಿಮ್ಮಮ್ಮನ ನಮ್ಮ ಮನೆಗೆ ಕರ್ಕೊಂಬಪ್ಪ.
ಹ್ಞೂ ಸರಿ ಆಂಟಿ, ಕರ್ಕೊಂಬರ್ತೀನಿ, ಖಂಡಿತ ಕರ್ಕೊಂಬರ್ತೀನಿ.
ಕಾರುಣ್ಯ?
ಊರೆಲ್ಲ ಇದ್ದಾಳೆ ಕಾರುಣ್ಯ, ಅವಳಿಗೂ ಇನ್ನೂ ಮದುವೆ ಆಗಬೇಕಲ್ಲ, ಅವಳು ಮದುವೆ ಆದಮೇಲೆ ನನ್ನ ಮದುವೆ.
ಇದಪ್ಪ ಮಾತಂತ್ರೆ. ಫಸ್ಟು ಹೆಣ್ಮಕ್ಳಿಗೆ ಮದುವೆ ಮಾಡ್ಬೇಕಪ್ಪ, ಆಮೇಲೆ ಗಂಡು ಮಕ್ಳು ಮದುವೆ. ನಮ್ಮ ಮನೇಲಿ ಹಂಗಿಲ್ಲಪ್ಪ, ಎಲ್ಲ ಉಲ್ಟಾ ಆಗೋಯ್ತು. ನಮ್ಮ ಚಂದನ್ನು ಮಾಡಬಾರ್ದು ಕೆಲಸ ಮಾಡ್ಬಿಟ್ಟ. ಏನು ಮಾಡೋದಪ್ಪ ನಮ್ಮ ಮನೆ ಬರ. ಹೆಣ್ಮಗುಗೆ ಮದುವೆ ಮಾಡಿಬಿಟ್ಟಿದ್ರೆ ಚೆನ್ನಾಗಿರ್ತಾಯಿತ್ತು, ಏನು ಮಾಡೋಕ್ಕಾಗಲ್ಲ.
ಸರಿ ಆಂಟಿ, ನಾನು ಇನ್ನು ಹೊರಡ್ತೀನಿ.
ಅಯ್ಯೋ, ಊಟ ಮಾಡ್ಕೊಂಡು ಹೋಗಿ ಅಂತೆ, ಸುಮ್ಮನೆ ಇರಪ್ಪ. ಊಟ ಮಾಡ್ಕೊಂಡು ಆಮೇಲೆ ಹೋಗಿ ಅಂತೆ ರೂಮ್ಗೆ. ಅಲ್ಲೇ ಅಡುಗೆ ಮಾಡ್ಕೊತೀಯಾ?
ಹ್ಞೂ ಆಂಟಿ, ಅಲ್ಲೇ ಅಡುಗೆ ಮಾಡ್ಕೊತೀನಿ.
ಇವಾಗ ಇಲ್ಲಿ ಊಟ ಮಾಡ್ಕೊಂಡು ಹಾಗೆ ರೂಮ್ಗೆ ಹೋಗಿ ಅಂತೆ, ಸುಮ್ಮನೆ ಇರು, ಏನು ಹೋಗೋದು ಬೇಡ. ಬಾ ಕೈಲಾಶ್, ಎಲ್ಲಾದ್ರೂ ಹೊರಗಡೆ ಸುತ್ತಾಡ್ಕೊಂಬರೋಣ. ಹೋಗ್ರಿ, ಸುತ್ತಾಡ್ಕೊಂಡ್ ಹೋಗ್ರಿ, ಅಷ್ಟೊತ್ತಿಗೆ ಅಡುಗೆ ಮಾಡಿರ್ತೀನಿ. ನಿಮ್ಮಪ್ಪ ನಿಮ್ಮಮ್ಮನ ಒಂದ್ ದಿವಸ ನಮ್ಮ ಮನೆ ಕರ್ಕೊಂಬರ್ಬೇಕಪ್ಪ ಕೈಲಾಶು.
ಹ್ಞೂ ಸರಿ ಆಂಟಿ, ಖಂಡಿತ ಕರ್ಕೊಂಬರ್ತೀನಿ.
ಯಾಕಂತಂದ್ರೆ ಅವ್ರ ಅಭಿಪ್ರಾಯ ನನಗೆ ಮುಖ್ಯನಪ್ಪ. ಅವ್ರ ಅಭಿಪ್ರಾಯ ಕೇಳಬೇಕು. ಸುಮ್ಮನೆ ನೀವು ನಿರ್ಧಾರಕ್ಕೆ ತಗೊಂಡ್ರೆ ಅದೆಲ್ಲ ಆಗಲ್ಲ. ದೊಡ್ಡೋರ ಒಪ್ಪಿಗೆ ಬೇಕೇ ಬೇಕು. ನಿಮ್ಮ ತಾತಂದು, ನಿಮ್ಮಮ್ಮ, ನಿಮ್ಮಪ್ಪ ಎಲ್ಲರ ಅಭಿಪ್ರಾಯ ನಾನು ತಿಳ್ಕೊಬೇಕು.
ಸರಿ ಆಂಟಿ, ಖಂಡಿತ ಕರ್ಕೊಂಬರ್ತೀನಿ ಆಂಟಿ.
ಹ್ಞೂ ಸರಿನಪ್ಪ. ಶಾನ್ಭೋಗ್ರು ಸರಸ್ವತಿ ಅವ್ರ ಯಜಮಾನ್ರು ಒಪ್ಕೊಂಬಿಟ್ರೆ ನನ್ನ ಮಗಳು ಹೆಂಗೂ ಶಾನ್ಭೋಗ್ರ ಕುಟುಂಬಕ್ಕೆ ಬರ್ತಾಳೆ. ನನ್ನ ಆಸೆನೂ ಈಡೇರ್ದಂಗೆ ಆತೈತೆ. ನೋಡೋಣ ಏನಾತೈತೋ, ಎಲ್ಲ ಭಗವಂತನ ಇಚ್ಛೆ.
ಕಾರುಣ್ಯ ವಿಷಯ ನೋಡಿದ್ರೆ ಹಿಂಗಾಗೋಯ್ತು. ಚೈತನ್ಯಕ್ಕೆ ನೋಡಿದ್ರೆ ಅವ್ರ ಅತ್ತೆ ಹಿಂಸೆ ಕೊಡ್ತಾಳೆ. ನನ್ನ ಮೊಮ್ಮಕ್ಳಿಗೆ ಯಾಕೆ ಹಿಂಗೆಲ್ಲ ಆತೈತೆ? ಹಾಂ, ನಂಗೇನು ಮಾಡಬೇಕು ಅದಕ್ಕೆ ತೋರಿಸ್ತಾ ಇಲ್ಲ. ಏನಾದರೂ ಹೆಚ್ಚು ಕಡಿಮೆ ಆಗ್ಬಿಡ್ತದಾ? ಸ್ನೇಹ ನೋಡಿದ್ರೆ ಮನೆಗೆ ಬಂದು ಹಿಂಗೆ ಕೂತ್ಕೊಂಡವಳೆ. ಹಾಂ, ಇಲ್ಲ, ಏನೇ ಆಗಲಿ ಧೈರ್ಯದಿಂದ ಎದುರಿಸಲೇಬೇಕು ನಾನು.
ಸ್ವಾಮಿಯೇ, ಇದ್ಯಾಕ ಹಿಂಗೆ ನಿಂತ್ಕೊಂಡಿದ್ಯಾ? ಏನಾಯ್ತು?
ಏನೂ ಇಲ್ಲ ಅಂಬುಜಿ, ಯಾಕೋ ಮನ್ಸಿಗೆ ಬೇಜಾರು.
ಯಾಕ ಏನಾಯ್ತು? ಯಾಕೆ ಬೇಜಾರು?
ಏನೋ ಚೈತನ್ಯ ಅವ್ರ ಅತ್ತೆ ಚೈತನ್ಯನ ಯಾವಾಗಲೂ ಬೈತಾ ಇರ್ತಾಳೆ, ಕೆಲಸ ಮಾಡು ಕೆಲಸ ಮಾಡು ಅಂತ ಇರ್ತಾಳೆ. ಇವತ್ತು ನಾನು ಹೋದಾಗ ಆಸ್ತಿ ಎಷ್ಟು ಕೊಡ್ತೀರಾ, ಏನು ಮಾಡ್ತೀರಾ, ಎತ್ತು ಮಾಡ್ತೀರಾ, ಇಬ್ಬರು ಹೆಣ್ಮಕ್ಳೆಲ್ಲ ಗಂಡು ಮಕ್ಕಳಿಲ್ಲ. ಯಾಕೋ ನನಗೆ ಚೈತನ್ಯ ಆ ಅಮ್ಮನೂ ಒಂಥರ ನೋಡ್ಕೊತಾಳೆ ಅಂತ ಅನಿಸ್ತೈತೆ ಅಂಬುಜಿ. ಮಗು ನೋಡಿ ನಂಗೆ ಬೇಜಾರಾಯಿತು. ಸ್ನೇಹ ಹಂಗಲ್ಲ, ಚೈತನ್ಯ ಎಲ್ಲ ಮನ್ಸಾಗಿ ಕಂಡೇ ಇರ್ತಾಳೆ. ಇವತ್ತು ಹೋದಾಗ ಬರೀ ಆಸ್ತಿ ಬಗ್ಗೆನೇ ಮಾತಾಡಿದ್ಲು. ಯಾಕೋ ನಂಗೆ ಮನ್ಸಿಗೆ ಬೇಜಾರಾಗ್ಬಿಡ್ತು.
ಅಯ್ಯೋ, ಅವಳ ಮಕ್ಕಷ್ಟು ಬೆಂಕಿಕ್ಕ ಹೋಗಿ ಹೋಗಿ ಅಂತ ಅವಳ ಕತೆ ಹೇಳ್ತೀಯ ನೋಡು. ಹ್ಞೂ, ಮಿಟ್ಕ್ಲಾಡಿ ಫಸ್ಟಾಗ ಹೆಂಗಿದ್ಲ, ಇವಾಗ ಹೆಂಗಾಗ್ತಾಳೆ ನೋಡು. ಅಯ್ಯೋ, ಎಲ್ಲರ ಮನೆ ದ್ವಾಸೆನೂ ತೂತೆ ನೀನು ತಕಪ್ಪ, ಏನು ಮಾಡೋಕ್ಕಾಗಲ್ಲ. ಅತ್ತೆ ಸೊಸೆ ಅಂದಮೇಲೆ ಏನು ಮಾಡೋಕ್ಕಾಗಲ್ಲ. ಆ ಹುಡುಗನ ಒಳ್ಳೇದು ಬಿಡು, ನೀನೇನು ಯೋಚನೆ ಮಾಡಬೇಡ. ಆ ಹುಡುಗನ ಒಳ್ಳೇದು. ಇವನ್ ರಘು ಬಂದಿದ್ನಪ್ಪ, ಲಬಲಬ ಅಂತ ಬಾಯ್ ಬಡ್ಕೊಂಡು ಹೋದ್ನು.
ಏನಂತೆ?
ಏನಂತಂದ್ರೆ ಸಾಯ್ಸೋಗ್ತೀನಿ ನಾನು, ಕಾರುಣ್ಯನ ಬದುಕಕ್ಕೆ ಬಿಡಲ್ಲ, ಯಾಕೆ ಮದುವೆ ಆದ್ಲು, ಎತ್ ಮದುವೆ ಆದ್ಲು ಅಂತ ಅಂದ್ಬಿಟ್ಟು ಗಲಾಟೆ ಮಾಡ್ಕೊಂಡು ಓದ್ನಪ್ಪ.
ಯಾವ್ದೆಷ್ಟು ದಿನ ಗಲಾಟೆ ಮಾಡ್ತಾನೆ ಮಾಡ್ಕೊಂಡು ಬಿಡು. ಇವ್ನು ತಣ್ಣಗಾಗೋವರೆಗೂ ಅವ್ರು ಇಲ್ಲಿಗೆ ಬರೋದೇ ಬೇಡ, ಬೆಂಗಳೂರಾಗೆ ಇದ್ಬಿಡ್ಲಿ. ಇವಾಗ ಇಲ್ಲಿ ಬಂದು ಮಾಡಬೇಕಾಗಿರೋ ಕೆಲಸ ಏನಿಲ್ಲ, ಅವನಿಗೂ ಕೆಲಸ ಆಗ್ತದೆ. ಆ ಮಗುನೂ ಕೋರ್ಟ್ಗೆಲ್ಲ ಹೋಗ್ಕೊಂಡ್ಲೆ ಬಿಡು. ಬೆಂಗಳೂರಾಗಿನ್ನೂ ಹೆಚ್ಚಾಗಿ ದುಡ್ಡು ಸಂಪಾದನೆ ಮಾಡ್ಬೋದು.
ಮಾಡ್ಬೋದು, ಏನೋ ಹೆಚ್ಚು ಕಮ್ಮಿ ಮಾಡ್ಬಿಟ್ಟು ಅನ್ನುವಂಥದ್ದು ಈಗಲೇ ಅಷ್ಟೇ.
ಏನೂ ಹೆಚ್ಚು ಕಮ್ಮಿ ಆಗಲ್ಲ, ನೀನು ಯಾವುದೇ ಭಯ ಪಡಬೇಡ.
ನೀನು ಚೈತನ್ಯ ಕತೆ ಬಿಡು. ಆ ಹುಡುಗನೂ ಸಪೋರ್ಟ್ ಅವನೇ, ಅವ್ರ ಮಾವನೂ ಸಪೋರ್ಟ್ ಅವನೇ. ಅಯ್ಯಮ್ಮನ ಬೆಳಕಳಲ್ಲಿ ಏನು ಬೇಲ್ಲ, ಅವಳ ಪಾಡ್ಕೊಂಡು ಕೆಲಸ ಮಾಡ್ಕೊಂಡಿರ್ತಾಳೆ. ಅವಳು ಎದುರು ನಿಂತು ಮಾತಾಡೋಳು ಅಲ್ಲ, ಮಾತಾಡಿದ್ರೆ ತಾನೇ ಒಬ್ರಿಗೊಬ್ರು ರೈಜ್ ಆಗೋದ. ಅವಳು ಮಾತೇ ಆಡಲ್ಲ, ನಾಯಿ ಬೊಗಳ್ದಂಗೆ ಬೊಗಳ್ಕಂಡ್ಲೆ ಅಂತ ಅಂದ್ಬಿಟ್ಟು ಅವಳು ಸುಮ್ಮನೆ ಎದ್ಬಿಡ್ತಾಳೆ. ಅದಕ್ಕೆಲ್ಲ ಯೋಚನೆ ಮಾಡಬೇಡ ನೀನು.
ಆದರೂ ನಾವೆಲ್ಲ ಇಷ್ಟು ಮುದ್ದಾಗಿ ಸಾಕಿ ಹಂಗೆ ಮಾತಾಡಿದ್ರೆ ಎಲ್ಲೋ ಒಂದು ಕಡೆ ಮನ್ಸ್ಕ ನೋವಾಗಲ್ಲ ಅಂಬುಜಿ.
ನೋವು ಆತದೆ, ಇನ್ನೇನು ಮಾಡೋಕ್ಕಾಗ್ತದೆ? ಏನು ಮಾಡೋಕ್ಕಾಗ್ತದಪ್ಪ? ಕರ್ಕೊಂಬಂದು ಮನೆಗೆ ಕಣಕ್ಕಾಗ್ತದ? ನೋಡಿದ ಜನಕ್ಕೆ ಏನಂತಾರೆ?
ಆ ಸ್ನೇಹ ನಂಗೆ ಕೂಕಂಬುಜಿ ಮಾತಾಡೋಣ.
ಲೇ ಸ್ನೇಹಿ, ಲೇ ನೀನು ಹೊಟ್ಟೆ ಹುಡ್ದಾಗ ಬರ ಇಲ್ಲ, ನಿಮ್ಮ ತಾತನ ಕೂಗ್ತಾವನೆ, ನಮ್ಮೂರು ಬಿಟ್ಟಾಳೆ ಬಾ. ಏನ್ ತಾತ? ನೋಡಪ್ಪ, ಓದ್ತಾಳಂತೆ ಓದ್ತಾಳೆ. ಓದಕ್ಕಾಲ್ದಾಗ ಓದೆ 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 ಅಂತ ನಾವು ಬಾಯ್ ಬರ್ಕೊಂಡ್ರಿ, ಆವಾಗ ಓದಿಲ್ಲ, ಇವಾಗ ಓದ್ತೀನಿ ಅಂತ ಬಂದವಳೆ.
ನೋಡಮ್ಮ ಸ್ನೇಹ, ಆವಾಗ ಓದಮ್ಮ ಅಂದರೆ ನೀನು ಓದಿಲ್ಲ ಆಯಿತಾ? ಇವಾಗ ಮದುವೆ ಆಗದೆ, ಮದುವೆ ಆದಮೇಲೆ ಓದಕ್ಕೆ ಹೋದ್ರೂ ನಿಂಗೆ ಇಂಟ್ರೆಸ್ಟ್ ಇರಲ್ಲ. ಇವಾಗ ಏನು ಅಲ್ಲಿ ನಿಂಗೆ ತೊಂದರೆ? ಏನು ತೊಂದರೆ ಅಂತ ನೀನು ಇಲ್ಲಿಗೆ ಬಂದಿರೋದು? ಏನು ಸಮಾಚಾರ? ಹಾಂ, ಇಷ್ಟಪಟ್ಟು ಮದುವೆ ಆದವಳು ನೀನು, ಇವಾಗ ಬಿಟ್ಟು ಬಂದಿರೋಳು ನೀನೇ. ನಮಗೆ ಯಾಕೆ ಈ ತೊಂದರೆ ಕೊಡ್ತಾ ಇದೀಯ ನೀನು? ಹಾಂ, ನಾವೇನು ಊರಾಗ ತಲೆ ಎತ್ಕೊಂಡು ತಿರುಗ್ಬೇಕಾ ಇಲ್ಲ ಹೇಳು? ನಮ್ಮ ಕೈಗಿರೋ ಕಷ್ಟಗಳೇ ಸಾಕಾಗಿ ಕುಂತದೆ, ಇದ್ರಾಗ ನಿಂದೊಂದು. ಅವತ್ತ್ಯಾಕೆ ನೀನು ಮದುವೆ ಮಾಡ್ಕೊಂಡು ಹೋದೆ? ಮದುವೆ ಮಾಡ್ಕೊಂಡು ಹೋದ್ಮೇಲೆ ಕೆಚ್ಚಾಗಿ ಬದುಕಿ ತೋರಿಸ್ಬೇಕು. 3 ದಿವ್ಸಕ್ಕೊಂದ್ಸತಿ ಮುಂದ್ಕೊಂಡು ಬರೋದಲ್ಲ. ಇದನ್ನೇನು ಸಂಸಾರ ಅನ್ಕೊಂಡಿದ್ಯಾ ಇಲ್ಲ ಏನು ಅನ್ಕೊಂಡಿದ್ಯಾ? ಹಾಂ, ಇದೇನು ಧರ್ಮಛತ್ರ ಅನ್ಕೊಂಡಿದ್ಯಾ? ಇಷ್ಟ ಬಂದಾಗ ಬರೋಕ್ಕೆ, ಕಷ್ಟ ಆದಾಗ ಹೋಗೋಕ್ಕೆ? ಅವತ್ತೇನಕ್ಕೆ ಮದುವೆ ಮಾಡ್ಕೊಬೇಕಾಗಿತ್ತು? ನಾವು ನೋಡಿ ಮದುವೆ ಮಾಡುವವ್ರಿಗೂ ಸುಮ್ಮನೆ ಇರಬೇಕಾಗಿತ್ತು. ಜನ ನಗಿತಾರೆ. ಹೇಳ್ದಿರ ಮಾಡ್ದಿರ ಹೋಗ್ಬಿಟ್ಟೆ ಮದುವೆ ಮಾಡ್ಕೊಂಬಿಟ್ಟೆ. ಮದುವೆ ಮಾಡ್ಕೊಂಡ ಕೆಚ್ಚಾಗಿ ಬದುಕಬೇಕು, ಈ ಆಟಗಳು ಆಡಬಾರ್ದು.
ಇಲ್ಲ ತಾತ, ನಂಗೆ ಆ ಮನೆ ಕೆಲಸ ಮಾಡೋಕ್ಕಾಗಲ್ಲ. ಕೆಲಸ ಮಾಡೋಕ್ಕಾಗಲ್ಲ ಅಂದರೆ ಆಗಲ್ಲ. ಏನು ಆ ಮನೆ ಏನು ಚಿಕ್ಕದಾಗೈತಾ? ಕೆಲಸದವ್ರು ನಿಕ್ತೀನಿ ಇಕ್ರಿ ಅಂದರೂ ಇಕ್ಕಲ್ಲ ಅವರು.
ಕೆಲಸದವ್ರನ್ನ ಏನು ಕಿಕ್ಬೇಕು? ಕೆಲಸದವ್ರನ್ನ ಏನು ಕಿಕ್ಬೇಕು? ನಾವು ಹಳ್ಳಿ ಒಳಗಿರೋರು, ಹಳ್ಳಿ ಜನ ನಾವು. ಎಲ್ಲ ಕೆಲಸ ಒಬ್ಬರೇ ಮಾಡಬೇಕು. ನಾವು ಟೌನ್ಗಳಾಗಿರೋ ಜನ ಅಲ್ಲ. ನಾವೆಷ್ಟು ಕೆಲಸ ಮಾಡ್ತೀರೋ ಅಷ್ಟು ಆರೋಗ್ಯವಾಗಿರ್ತೀರಿ. ಇರೋದು ಬೆರಳೆಣಿಕೆ ಅಷ್ಟು ಜನ. ಒಂದು ಲೋಟ ಕಾಫಿ ನೀರಿಗೆ ಕೊಡಕ್ಕೆ ನಿಂಗೆ ಹೋಗ್ತಾ ಇಲ್ಲ.
ಇದೇನು ತಾತ ಅಲ್ಲಿ ನೋಡಿ ಬಂದಂಗೆ ಹೇಳ್ತಾ ಇದೆಯಾ? ಯಾರು ಹೇಳಿದ್ ನಿಂಗೆ ಇದೆಲ್ಲನೂ?
ಯಾರೋ ಯಾಕೆ ಹೇಳ್ಬೇಕು? ನೀನು ಹೋಗ್ತಾ ನನಗೆ ಗೊತ್ತಿಲ್ಲ. ಇವಾಗ ಏನು ಮಾಡ್ಬೇಕಂತಿದ್ಯಾ ನೀನು?
ನಾನು ಓದ್ಬೇಕು ತಾತ.
ಇಲ್ಲಮ್ಮ, ಓದ್ಸೋಕ್ಕಾಗಲ್ಲ, ಓದ್ಸೋಕ್ಕಾಗಲ್ಲ. ಇದು ಸಾಧ್ಯವಿಲ್ದಿರೋ ಮಾತು.
ಓದ್ಸೋಕ್ಕಾಗಲ್ಲ, ನಾನು ಅವಾಗೇನು ಹೇಳಿದ್ನಲ್ಲ, ಓದ್ಸೋಕ್ಕಾಗಲ್ಲ. ಅವಾಗ ಓದೆ ಓದೆ ಅಂತಂದ್ರೆ ಓದಲ್ಲ, ಇಂಟ್ರೆಸ್ಟ್ ಇಲ್ಲ ಅಂದೆ. ಇವಾಗ ಓದದ? ಯಾರೋ ನೋಡಿದವ್ರು ನೆಗೆಯಲ್ಲ, ನೆಗೆಯಲ್ಲನೇ?
ಮದುವೆ ಆದ್ಲು, ಗಂಡ ಬಿಟ್ಲು, ಇವಾಗ ಓದಕ್ಕೆ ಬಂದವಳೆ ಅಂತ ನಾಚಿಕೆ ಆಗ್ಬೇಕು ನಿನ್ ಜನ್ಮಕ್ಕ.
ನೋಡಮ್ಮ ಸರೋಜಮ್ಮ, ಅಗ್ಗಿ ತಮ್ಮನ ಮಗು ಒಂದು ಮನೆಗಿರಲಿ, ಇನ್ನೆಲ್ಲರೂ ನೀವು ತೋಟದ ಹತ್ರ ನಡಿಬೇಕು, ಆಲೂಗಡ್ಡೆ ಹಾಕಬೇಕು, ಸಾಲುಗಳು ಕೆತ್ತಬೇಕು. ಇನ್ಮೇಲೆ ನೋಡಮ್ಮ ಸ್ನೇಹ, ಅಡುಗೆ ಮನೆ ಜವಾಬ್ದಾರಿ ಎಲ್ಲ ನಿಂದೆ.
ಇದೇನ್ ತಾತ ಹಿಂಗೆ ಹೇಳ್ತಾ ಇದೆಯಾ? ನನ್ನ ಕೈಲಿ ಆಗಲ್ಲ ತಾತ ಇಷ್ಟೊಂದು ಜನಕ್ಕೆ ಅಡುಗೆ ಮಾಡಕ್ಕೆ. ಆಗಲ್ಲ ಅಂತಂದ್ರೆ ಇಲ್ಲ ಕೂತ್ಕೊಂಡ್ ತಿನ್ನಕ್ ಬಂದಿದ್ಯಾ ನೀನು? ಹಾಂ, ಕೂತ್ಕೊಂಡ್ ತಿನ್ನಕ್ ಬಂದಿದ್ದೇನೆ? ಮಾಡಬೇಕು ಕೆಲಸ, ಆಗಲ್ಲ ಅಂತಂದ್ರೆ ಆಗಲ್ಲ. ನಿನ್ನೆ ಕೂಲ್ಸಿ ಊಟ ಹಾಕಕ್ಕಾಗಲ್ಲ. ಮದುವೆಗೆ ಮುಂಚೆ ಇತ್ತು ನಿಂಗೆ ಸ್ವತಂತ್ರ, ಇವಾಗ ಇಲ್ಲಿ ಸ್ವತಂತ್ರ ಇಲ್ಲ. ಕೆಲಸ ಮಾಡ್ದೋ ಊಟ, ಇಲ್ಲ ಅಂತಂದ್ರೆ ಊಟ ಇಲ್ಲ.
ಎಲ್ಲರೂ ತೋಟ್ಕೋತಾರೆ. ಬೆಳಗ್ಗೆ ಎದ್ದು ಎಲ್ಲರಿಗೂ ಕಾಪಿ ಮಾಡ್ಕೊಡ್ಬೇಕು, ಆಮೇಲೆ ಅಡುಗೆ ಮಾಡಬೇಕು, ಅಡುಗೆ ಮಾಡಿ ತೋಟದ ಹತ್ರ ಎತ್ಕೊಂಬರ್ಬೇಕು. ಇಷ್ಟು ಕೆಲಸ ಮಾಡ್ಬೇಕು ನೀನು.
ಅಲ್ಲಿ ಕೆಲಸ ಮಾಡೋಕ್ಕಾಗಲ್ಲ, ಇಲ್ಲಿ ಆರಾಮಾಗಿರ್ಬೋದು ಅಂತ ಬಂದ್ರೆ ಏನ್ ತಾತ ನೀನು?
ಮುಚ್ಚಮ್ಮ ಬಾಯಿ ಸಾಕು. ಆರಾಮಾಗಿರ್ಬೇಕು ಅಂತ ಬಂದಿದೀಯಾ? ಆರಾಮಾಗೆ? ಹಾಂ, ಏನು ಜನ್ಮನಮ್ಮ ನಿಂದು? ನೋಡಮ್ಮ, ನಾನು ಹೇಳ್ತಾ ಇದ್ದೀನಿ, ನೀನು ಈ ಮನೆಗೆ ಕೆಲಸ ಮಾಡೋಂಗಿದ್ರೆ ಇರು, ಇಲ್ಲ ಅಂತಂದರೆ ನಿನ್ನ ಪಾಡಕ್ಕೆ ನೀನು ಎಲ್ಲನ ಹೋಗಿ ಬದುಕೋ. ಹೆಂಗೂ ಊರಾಗಿನ ಜನ ಓಡೋಗೋಳೆ ಅಂತ ಅನ್ಕೊಂಡವ್ರೆ, ಹಾಗೆ ಅನ್ಕೊಂಬಿಡ್ಲಿ. ನಮಗೆ ಸಾಕಾಗ್ಬಿಟ್ಟೈತಮ್ಮ, ಸಾಕಾಗ್ಬಿಟ್ಟೈತೆ. ಒಬ್ಬೊಬ್ರದ್ದು ನೋಡಿ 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 ನಮ್ಮದೇ ಹಾಸ್ಕೊಂಡು ಉತ್ಕೊಂಡಷ್ಟೈತೆ. ಇದ್ರಾಗ ನಿಮ್ಮದೊಂದು ಚೈತನ್ಯನ ನೋಡಿ ಕಲಿಯಮ್ಮ, ಹೆಂಗೆ ಜೀವನ ಮಾಡ್ತಾವಳೆ ಅಂತ. ಹಾಂ, ಮುಕ್ಕಾಗ ಉಸಿರು ಬಿಡಲ್ಲ, ಏನು ಅವ್ರ ಮನೆ ವಿಷಯ ಒಂಚೂರು ಮಾತಾಡಲ್ಲ. ಅವ್ರ ಹತ್ರ ಹೆಂಗೆ ಮಾತಾಡ್ತಾಳೆ ತಿಳಿಯದ ನೋಡಿ ಕಲಿ. ಯಾಕೆ ನಿನ್ನ ಜೀವನ ನೀನೇ ಹಾಳು ಮಾಡ್ಕೊಂತೀಯ? ನೀನು ಆಯ್ಕೆ ಮಾಡ್ಕೊಂಡಿರೋ ಜೀವನ ಅದು. ಪ್ರೀತಿಗಳು ಮಾಡಿಬಿಡೋದು, ಓಡೋಗ್ಬಿಡೋದು, ಟೈಮಲ್ದ ಟೈಮ್ಗಳಾಗ ತಾಳಿಗಳು ಕಟ್ಸ್ಕೊಂಬಿಡೋದು, ಈ ಪಾಠಗಳು ಬೀಳೋದು. ಮದುವೆ ಅಂತ ದೊಡ್ಡವ್ರು ಕೂತ್ಕೊಂಡು ಒಳ್ಳೆ ದಿನ ಒಳ್ಳೆ ಟೈಮು ಏನಕ್ಕೆ ನೋಡ್ತಾರೆ ಹೇಳು? ನೂರಾರು ದಿನ ಬದುಕಿ ಬಾಳಿನಪ್ಪ ನಮ್ಮ ಮಕ್ಕಳು ಅಂತ ನಿಮ್ಗೆ ಬಂದಂಗೆ ಆಟಗಳಾಡೋದು. ಹೋಗಿದ್ದೆ ದಾರಿ. ಅವರು ಗಂಡೋರ್ ಕಡೆ ಕೂತ್ಕೊಂಡು ಹೆಣ್ಣೋರ್ ಕಡೆ ಕೂತ್ಕೊಂಡು ಒಳ್ಳೆ ದಿನ ಒಳ್ಳೆ ಟೈಮು ಹೆಸರು ಬಲುಗಳು ಎಲ್ಲ ಏನಕ್ಕೆ ನೋಡ್ತಾರೆ ಹೇಳು? ಮಾಡಬಾರ್ದು ಕೆಲಸಗಳು ಮಾಡೋದು. ಇವಾಗ ಈಗ ಪಾಠಗಳು ಬೀಳೋದು. ನೋಡಂಬುಜಿ, ಅವಳ ಕೈ ಕೆಲಸ ಮಾಡಿಸೋ ಜವಾಬ್ದಾರಿ ನಿಂದು, ನಾನು ಇವಾಗ ಹೇಳ್ತಾ ಇದ್ದೀನಿ.
ಸರಿ ಬಿಡು, ಮಾಡಿಸ್ತೀನಿ ಬಿಡು. ಮವ, ಕಾರುಣ್ಯನು ರಾಮನು ಮದುವೆ ಆಗ್ಬಿಟ್ಟವ್ರಂತೆ.
ಹ್ಞೂ ನಮ್ಮ ಆಗೋವ್ರೆ. ಇವನ್ ರೋಗು ಒಬ್ಬನ ಸರಿಯಾಗಿದ್ದಿದ್ರೆ ಇವತ್ತು ಜೋರಾಗಿ ಮದುವೆ ಮಾಡ್ಬೋದಾಗಿತ್ತು. ಇವನೇ ಸರಿ ಇಲ್ಲಲ್ಲಮ್ಮ.
ಅಯ್ಯೋ, ಅವನ್ಗೇನು ಬಂದದ ಏನೋ ಮವ, ಏನು ಮನೆ ಹತ್ರ ಬಂದು ಓ ಅಂತ ಗಲಾಟೆ ಮಾಡಿದ್ನ.
ಏನು ಮಾಡೋಕ್ಕಾಗಲ್ಲ. ಒಂದೆರಡು ದಿವಸ ಅದೆಷ್ಟು ಹಾರಾಡ್ತಾನೆ ಹಾರಾಡಲಿ. ಮಲ್ಲೇಶನಂಗೆ ಕರೆಸ್ಬೇಕಮ್ಮ. ಮಲ್ಲೇಶನ ಕರೆಸ್ಬಿಟ್ಟು 500 ಹತ್ರ ದಿನಾಂಕ ಗುರ್ಸಾಕ್ಸಿ ಆ ನಾಗಪ್ಪನ ಮುಂದೆ ಹಿಂಗೆ ತಿರ್ಗಾ ಒಂದ್ಸತಿ ತಾಳಿ ಕಟ್ಸ್ಬೇಕಮ್ಮ. ಇವ್ರು ಆಡ್ದಂಗೆಲ್ಲ ನಾವು ಆಡೋಕ್ಕಾಗಲ್ಲ.
ಹೌದಾ ಮವ?
ಹ್ಞೂನಮ್ಮ, ಇನ್ನೇನಮ್ಮ ಮಾಡ್ತೀಯಾ? ಇನ್ನೇನು ಮಾಡ್ತೀಯ ಹೇಳು? ಎಲ್ಲೋ ಒಂದು ಹತ್ರ ನಿಂತ್ಕೊಂಡು ತಾಳಿಗಳು ಕಟ್ಸ್ಬಿಟ್ರೆ ಇದು ಯಾವ ಟೈಮು ಏನು ಟೈಮು ನೋಡು. ಈ ಸಂಸಾರಗಳು ಹಿಂಗಾತವೆ. ದೊಡ್ಡೋರು ಮಾತು ಕೇಳಬೇಕಮ್ಮ, ಕೇಳಿದ್ರೆ ಉದ್ಧಾರ ಆತಾರೆ.
ಸರಿ ಮಾವ, ಆಯಿತು, ಹಂಗೆ ಮಾಡ್ರಿ. ಒಳ್ಳೆ ಟೈಮು ಒಳ್ಳೆ ಗಳಿಗೆ ನೋಡ್ತೀವಿ. ಇನ್ನೊಂದ್ಸರಿ ಹಂಗೆ ಖರ್ಚ್ಬಿಟ್ರಿ ಮಾವ, ಯಾರು ಏನೇನ ಅನ್ಕೊಂಡ್ಲೆ.
ಯಾರು ಏನನ ಅನ್ಕೊಂಡ್ಲಿ ಬಿಡಮ್ಮ, ನಮ್ಗೇನು, ನಮ್ಮ ಮಕ್ಕಳು ಚೆನ್ನಾಗಿರೋದು ನಮಗೆ ಬೇಕಾಗಿರೋದು. ನಾವೆಲ್ಲರಿಗೋಸ್ಕರ ಬದುಕೋದು ಬೇಡ, ನಮಗೋಸ್ಕರ ನಾವು ಬದುಕೋಣ. ಏನು ಯಾವಾಗಲೂ ಜಗಳಗಳು ಮಾಡ್ಕೊಂಡಿದ್ರೆ ಹಿಂಗೆ ಏನು ಚೆನ್ನಾಗಿರ್ತದೆ?
ಸರಿ ಮಾವ, ಆಯಿತು.
ಆ ಮಲ್ಲೇಶಿದು ಫೋನ್ ನಂಬರ್ ಹಂಗೆ ಎತ್ಕೊಂಬೋಗಮ್ಮ, ನಾನೇ ಫೋನ್ ಮಾಡ್ತೀನಿ ಅವನ್ಕ.
ಹ್ಞೂ ಸರಿ ಮಾವ.
ನೋಡೇ ಬಿಡೋಣ, ಅದು ಒಂದು ನಾಗಪ್ಪನೇ ಕಾಪಾಡಬೇಕು. ಅಯ್ಯಪ್ಪನ ಮುಂದೆ ಒಂದು ತಾಳಿ ಕಟ್ಸ್ಬಿಡ್ತೀನಿ. ಒಳ್ಳೆ ದಿನಗಳಿಗೆ ನೋಡಿ, ಎಲ್ಲ ಭಗವಂತನಿಚ್ಛೆ, ನಮ್ಮ ನರಮನುಷ್ಯದ್ದು ಏನಿದೆ.
ಹಲೋ ತಾತ.
ಓ, ನನ್ನ ನಂಬರ್ ಅದೇನಪ್ಪ ನಿನ್ನ ಹತ್ರ?
ಹ್ಞೂ ತಾತ ಐತೆ.
ಹ್ಞೂ, ನಿನ್ನ ಹತ್ರ ಏನೋ ಮಾತಾಡಬೇಕಾಗಿತ್ತಪ್ಪ.
ಮಾತಾಡ್ತಾತ, ನನ್ನ ಹತ್ರ ಕೇಳಬೇಕಾ ಮಾತಾಡೋಕ್ಕೆ? ಮಾತಾಡ್ತಾತ.
ಈಗ ಯಾಕೋ ನೀವು ಮದುವೆ ಆಗಿರೋ ಟೈಮು ಚೆನ್ನಾಗಿಲ್ಲ ಅನಿಸ್ತದಪ್ಪ. ಏನೋ ಒಂದೊಂದು ತೊಂದರೆನೇ ಮದುವೆ ಆದಾಗಿಂದ. ಅದಕ್ಕೆ ನೀನು ಒಂದ್ಸರಿ ಬಂದ್ಬಿಟ್ರೆ ಒಳ್ಳೆ ಟೈಮು ಒಳ್ಳೆ ಗಳಿಗೆ ನೋಡ್ಬಿಟ್ಟು ಹಂಗೆ ತಿರ್ಗಾ ಇನ್ನೊಂದ್ಸತಿ ತಾಳಿ ಕಟ್ಸ್ಬಿಡೋಣ ಅಂತ ದೇವ್ರ ಮುಂದೆ.
ಹಂಗಾದ್ರೆ ಚೆನ್ನಾಗಿರ್ತಾರ ತಾತ?
ನೋಡೋಣ, ಅದಕ್ಕೆ ಅಲ್ಲ ಹೋಗಿ ನಾನು ಒಳ್ಳೆ ಟೈಮ್ ಕೇಳ್ಕೊಂಬರ್ತೀನಿ ಅಂತ ಹೇಳ್ತಾ ಇರೋದು. ನೀನು ಯಾವಾಗ ಬರ್ತೀಯಾ? ಮಗುದು ನಾಮಕರಣ ಐತೆ, ಅದಕ್ಕೆ ಒಂದು ದಿವಸ ಮುಂಚೆನೇ ಬಂದರೆ ಈ ಕೆಲಸ ಮಾಡೋಣ ಅಂತಪ್ಪ.
ತಾತ, ನನಗೂ ಅದೇ ಬೇಕಾಗಿರೋದು. ಅವಳು ಮಾತಾಡಿದ್ರೆ ಸಾಕು ತಾತ, ಸಿಡಿ ಸಿಡಿ ಅಂತಾಳೆ. ನನಗಂತೂ ಬೇಜಾರಾಗ್ಬಿಟ್ಟೈತೆ.
ಅದಕ್ಕೆ ನಾನು ಎಲ್ಲ ಮಾತಾಡ್ಕೊಂಬಂದಿರ್ತೀನಿ ಐನೂರ ಹತ್ರ, ನೀನು ಬಂದ್ಬಿಡಪ್ಪ. ಇದು ನಾಮಕರಣ ಕೇಳಕ್ಕೆ ಬರ್ಬೇಕೇನಪ್ಪ?
ಬೇಡ ತಾತ, ಬೇಡ ಬೇಡ. ಹೆಂಗೋ ಈ ವಿಷಯಕ್ಕೆ ಬರ್ತೀನಲ್ಲ, ಹಂಗೆ ನಾಮಕರಣ ಮುಗಿಸ್ಕೊಂಡು ಅವಳನ್ನ ಕರ್ಕೊಂಬರ್ತೀನಿ.
ಹ್ಞೂ ಸರಿನಪ್ಪ, ಬಾ. ಹಾಂ
ಹ್ಞೂ ಸರಿ ತಾತ. ಏನಂತೆ ಮಾವ?
ಬರ್ತೀನಿ ಅಂತ ಹೇಳವನಮ್ಮ. ಅಷ್ಟರೊಳಗೆ ಐನೂರ ಹತ್ರಂಗೆ ಮಾತಾಡ್ತೀನಿ ನಾನು.
ಹ್ಞೂ ಸರಿ ಮಾವ, ಆಯಿತು.
ನಗು, ಯಾಕೆ ನಗು ಇಲ್ಲಿ ನಿಂತ್ಕೊಂಡಿರೋದು?
ಅದೇ ಕೈಲಾಸು ಕಾಲೇಜ್ ಹತ್ರಿಗೆ ಬಸ್ ಇಷ್ಟೊತ್ತಿಗೆ ಬರಬೇಕಾಗಿತ್ತು ಸರಸ್ವತಿ, ನಾವು ಲೇಟ್ ಆಯ್ತಲ್ಲ ಅಲ್ಲಿಂದ ಬರೋದು, ಅದಕ್ಕೆ ಕಾಯ್ತಾ ಇದ್ದೀನಿ.
ಇಲ್ಲಿ ಯಾವ ಬತ್ತು ಬಡೋದು ಅಂತ ಇಲ್ಲ ನಗು, ಎಲ್ಲ ತತ್ತಳು ಗಬ್ಬು ಅಂತದೆ.
ನೀನು ಇಲ್ಲೇ ಇರು, ಇನ್ನು ಸ್ವಲ್ಪ ಮುಂದಕ್ಕೆ ಹೋದ್ರೆ ಯಾವುದಾದ್ರೂ ಅಂಗಡಿ ಐತೇನೋ, ಬಸ್ ಎಷ್ಟೊತ್ತಿಗೆ ಬರ್ತದೆ ಅಂತ ಕೇಳ್ಕೊಂಬರ್ತೀನಿ. ಇಲ್ಲೇ ಇರ್ತೀಯಾ? ಎಲ್ಲೂ ಹೋಗ್ಬಾರ್ದು ನಾನು ಬರೋವರೆಗೂ.
ಹ್ಞೂ, ಇಲ್ಲೇ ಇಚ್ಚಿನಿ ನಗು.
ಸರಿ, ಇಲ್ಲೇ ಇರು.
ಬಿಡಿನ ಬಾ ನಗು, ನಗು ಬಿಡಿನ ಬಾ. ಯಾರು ಜನಲೇ ಹೊರತಾ ಇಲ್ಲ. ಇದು ಬೆಂಗಳೂರ ಇದು? ಬೆಂಗಳೂರ್ಕ ನಾವು ಬಂದಿಡೋದು? ಎಲ್ಲಿಗ ಬಂದಿಡೋದು ನಾವು? ನನಗೂ ಗೊತ್ತಿಲ್ಲ. ತತ್ತಳು ಬೇಡ, ಎಷ್ಟೊತ್ತಾಯ್ತು ನಗು ಇನ್ನ ಬಡಿಲ್ಲ.
1 ಗಂಟೆಯ ನಂತರ.
ನಗು ಯಾಕ ಬಂದೇಳ ಇಷ್ಟೊತ್ತಾಯಿತು? ನಗು ಕೈ ಏನಾತೋ ಏನೋ. ಇಲ್ಲೇನಾರು ಕಲ್ಲರೇನ ಅವರ ನಗುಗೆ ನಾವು ಒಬ್ಬತ್ರ ಎಂದೆ ಏನು ಮಾರೋದು?
ಲಾ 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 ಲಾ.
ಯಾರೋ ಬರ್ತಾವಳೆ. ಅಣ್ಣ, ಅಣ್ಣ.
ವಾ, ಯಾವ್ರಮ್ಮ ಇದ್ಯಾಕೆ ಇಷ್ಟೊತ್ತಿನಾಗ ಇಲ್ಲಿ ಕೂತಿದ್ಯಾ?
ಅಣ್ಣ, ಇಲ್ಲಿಗ ಬಚ್ಚು ಬಡಲ್ಲನ?
ಇಲ್ಲಿಗೆ 6 ಗಂಟೆಗೆಲ್ಲ ಲಾಸ್ಟ್ ಅಮ್ಮ, ಇಲ್ಲಿ ಯಾವ ಬಸ್ಸುಗಳು ಬರಲ್ಲ.
ನಮ್ಮ ಯಜಮಾನರು ಮುನ್ನುಗಡ ಅಂಗಡಿಗಳವೆ. ನಾವು ನಾನು ಬಚ್ಚ ಬರ್ತದನ ಕೇಳ್ಕೊಂಡ್ ಬರ್ತೀನಿ ಅಂತ ಹೋಗಿ ಹೆಚ್ಚು ಹೊತ್ತಾಯ್ತನ, ಬಡೇ ಇಲ್ಲ.
ಏ, ಮುಂದೆ ಯಾವು ಇವಿಲ್ಲ, ಅಂಗಡಿಗಳೇನು ಇಲ್ಲ. ಅಲ್ಲಿಂದ ರೋಸ್ಟ್ ಮುಂದಕ್ಕೆ ಹೋದ್ರೆ ಬಸ್ಸುಗಳು ಅಥವಾ ಬಸ್ಸುಗಳು ಆ ಕಡೆ ಯಾವುದೋ ಸರ್ಜಾಪುರ, ಚಂದಾಪುರ, ಆನೆಕಲ್ಲು ಆ ಕಡೆ ಹೋಗ್ತವೆ.
ಹೌದಾ? ಮತ್ತೆ ನಮ್ಮ ಯಜಮಾನ್ರು ಅಣ್ಣ?
ನಾನು ಆ ಕಡೆಯಿಂದನೇ ಬರ್ತಾ ಇರೋದು, ಯಾರೂ ಇಲ್ಲ. ಯಾವ ನಿಮ್ಮದು?
ನಮ್ಮದು ಚಿಕ್ಕಬಳ್ಳಾಪುರ ತಿದ್ದಾಪುರ ಅಣ್ಣ.
ಚಿಕ್ಕಬಳ್ಳಾಪುರ ಯಾವೂರು ನಮ್ಗೆ ತಿಳಿದಲ್ಲಮ್ಮ.
ಅಣ್ಣ, ಇಲ್ಲಿಗ ಬಚ್ಚು ಬಡಲ್ಲಣ್ಣ?
ಇಲ್ಲ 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 ಇಲ್ಲ, ಬಸ್ಸು ಇಲ್ಲಿಗ ಊರಿಗೆ ಹೋಗೋದು ಬರಲ್ಲ, BTS ಮಾತ್ರ. ಇಲ್ಲಿಂದ ಇಲ್ಲಿಗೆ ಓಡಾಡೋ. ಹೆಂಗ್ ಬಂದ್ರಿ ಇಲ್ಲಿಗೆ ನೀವು?
ಆತನಗ ಬಂದಿರೋದಣ್ಣ.
ಓ, ಆಟೋನಾಗ ಬಂದ್ರಾ?
ನೀವು ಯಾವ ಅಣ್ಣ?
ನಮ್ದು ಇಲ್ಲ ಇಲ್ಲ, ಹಿಂದ್ಗಡೆ ಅವೇ ಮನೆಗೆ ನಮ್ಮವು. ಬಸ್ ಯಾವುದು ಬರಲ್ಲಮ್ಮ.
ನಗು ಹಂಗಾರೆ ನನ್ನ ಬಿಟ್ಟು ಹೊಲ್ಟೋಗ್ಬಿಟ್ನ? ಯಾಕೆ ನಗು? ನಾನು ಏನ್ ಮಾಡಿದ್ ನಗು ನಿಂಗ ಅಂತ ಮೋಟ? ಯಾಕೆ ನಗು ಹಿಂಗೆಲ್ಲ ಮಾಡ್ಬಿಟ್ಟೆ? ನಾನು ಯಾಕೆ ಬಿಟ್ಟಿತ್ತು ಹೊರ್ಟ ನೀನು?
ಮುಂದುವರಿಯುವುದು.